ನಟ ದರ್ಶನ್ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿದ್ದರೂ ದರ್ಶನ್ ಅವರ ಕದರಾಗಲಿ ಅಭಿಮಾನಿಗಳ ಅಭಿಮಾನ ಆಗಲಿ ಸ್ವಲ್ಪವೂ ಕಡಿಮೆ ಆದಂತೆ ಕಾಣುತ್ತಿಲ್ಲ. ಬಳ್ಳಾರಿ ಜೈಲಿನಲ್ಲಿ ಇರುವ ದರ್ಶನ್ ಅವರನ್ನ ನೋಡಲು ಪತ್ನಿ ವಿಜಯಲಕ್ಷ್ಮಿ ಹಾಗೂ ಸಹೋದರ ದಿನಕರ್ ಬಂದಿದ್ದರು. ಈ ವೇಳೆ ದರ್ಶನ್ ಅವರು ಮಾಧ್ಯಮದವರನ್ನ ನೋಡುತ್ತಿದ್ದಂತೆ ಮಧ್ಯದ ಬೆರಳು ತೋರಿಸಿದ್ದಾರೆ. ಇದೀಗ ಈ ಸುದ್ದಿ ಸಿಕ್ಕಾಬಟ್ಟೆ ವೈರಲ್ ಆಗಿದ್ದು, ದರ್ಶನ್ ಮಾಡಿದ ಕೆಲಸಕ್ಕೆ ಮಾಧ್ಯಮದವರು ಉರಿದು ಬೀಳುತ್ತಿದ್ದಾರೆ. ದರ್ಶನ್ ಮಾಡಿದ್ದು ಅಸಭ್ಯ ವರ್ತನೆ, ಒಬ್ಬ ನಟನಿಂದ ಈ ರೀತಿ ವರ್ತನೆ ಸರಿಯಲ್ಲ ಎಂದು ಕಿಡಿಕಾರಿದ್ದಾರೆ. ಇನ್ನು ಈ ಬಗ್ಗೆ ದರ್ಶನ್ ಸಹೋದರ ದಿನಕರ ತೂಗುದೀಪ ಮಾತನಾಡಿದ್ದು, ದರ್ಶನ್ ಯಾರಿಗೂ ಸಹ ನೇರವಾಗಿ ಬೆರಳು ತೋರಿಸಿಲ್ಲ, ಬದಲಾಗಿ ಅವರು ಮುದ್ರಾ ಅಭ್ಯಾಸ ಮಾಡುತ್ತಿದ್ದಾರೆ. ಹಾಗಾಗಿ ಅದನ್ನ ಆ ರೀತಿ ಇಟ್ಟುಕೊಂಡಿರಬಹುದು. ಆದ್ದರಿಂದ ಅದನ್ನು ತಪ್ಪಾಗಿ ಭಾವಿಸಬಾರದು. ದರ್ಶನ್ ತೋರಿಸಲೇಬೇಕು ಅಂತಿದ್ರೆ ನೇರವಾಗಿಯೇ ತೋರಿಸುತ್ತಿದ್ದ, ಸುಮ್ಮನೆ ಗಾಸಿಫು ಎಬ್ಬಿಸಬೇಡಿ ಎಂದಿದ್ದಾರೆ. ಇದೀಗ ದರ್ಶನ್ ಅವರ ವಿರುದ್ಧ ಮಾಧ್ಯಮದವರು ಕೆಂಡ ಕಾರುತ್ತಿದ್ದಾರೆ. ದರ್ಶನ್ ಜೈಲಿನಲ್ಲಿ ಕಂಬಿ ಎಣಿಸುತ್ತಿದ್ದರೂ ಕೂಡ ಇನ್ನು ಬುದ್ಧಿ ಬಂದಿಲ್ಲ. ಈ ರೀತಿ ಅಹಂಕಾರ ತೋರಿಸಿದರೆ ಜೈಲಿನ ಮುದ್ದೆ ಗತಿಯಾಗುತ್ತೆ ಅಂತೆಲ್ಲ ದರ್ಶನ್ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ. ಇದನ್ನು ನೋಡಿ ದರ್ಶನ್ ಅಭಿಮಾನಿಗಳು ತುಂಬಾನೇ ಖುಷಿಯಾಗಿದ್ದು, ಬಾಸ್ ನೀವು ಮಾಡಿದ್ದು ಸರಿಯಾಗಿದೆ, ಸಿಂಹ ಎಲ್ಲಿದ್ರೂ ಸಿಂಹನೇ ಅಂತೆಲ್ಲ ಕಾಮೆಂಟ್ ಮಾಡುತ್ತಿದ್ದಾರೆ. ಸದ್ಯದಲ್ಲೇ ದರ್ಶನ್ಗೆ ಬೇಲ್ ಸಿಗುತ್ತೆ ಎನ್ನುವ ಮಾತು ಸಹ ಕೇಳಿಬರುತ್ತಿದೆ. ದರ್ಶನ್ಗೆ ಬೇಲ್ ಸಿಗಬೇಕು ಬೇಡವಾ? ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.